Hello guys, R C B ತಂಡಕ್ಕೆ ವಿಶ್ವದ ನಂಬರ್ ಒನ್ ಆಟಗಾರ ಎಂಟ್ರಿ. ಅಂದರೆ ಆ ಒಂದು ಆಟಗಾರ ಯಾರಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ. ಅಂದರೆ ಕಳೆದ ಬಾರಿ ಇವರು ಗುಜರಾತ್ ಟೈಟನ್ಸ್ ತಂಡಕ್ಕೆ ಆಡಿದರು. ಗುಜರಾತ್ ಟೈಟನ್ಸ್ ತಂಡ ಇವರನ್ನು ಕೈ ಬಿಟ್ಟು ಈಗ ಆರ್ ಸಿ ಬಿ ತಂಡ ಬಿಗ್ ಅಮೌಂಟ್ಗೆ ಇವರನ್ನು ಖರೀದಿ ಮಾಡಿದೆ. ಅಂದರೆ ಹನ್ನೊಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ನೀಡಿ ಈ ಒಂದು ಆಟಗಾರ ಆರ್ ಸಿ ಬಿಗೆ ಈ ಬಾರಿ ಕಪ್ ಗೆಲ್ಲಿಸೋದಕ್ಕೆ ಬರ್ತಾ ಇದ್ದಾರೆ. ಯಾರಪ್ಪ ಆಟಗಾರ ಅಂತ ಕೇಳಿದ್ರೆ ನೋಡಬಹುದು, ಅಲ್ಜಾರಿ ಜೋಸೆಫ್ ಅಂತ. ಇನ್ನು ವೆಸ್ಟ್ ಇಂಡೀಸ್ ತಂಡದ ಈ ಒಂದು ಫಾಸ್ಟ್ ಬೌಲರ್ ಈಗ ನಮ್ಮ ತಂಡಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಬಟ್ ಇವರು ಪ್ಲೇಯಿಂಗ್ ಎಲೆವನ್ ಬರ್ತಾರ ಅಂತ ಕೇಳಿದ್ರೆ ಪಕ್ಕ ಇವರು ಪ್ಲೇಯಿಂಗ್ ಎಲೆವನ್ ಆಡುವ ಆಟಗಾರ. ಹೀಗಾಗಿ ಆರ್ ಸಿ ಬಿ ತಂಡಕ್ಕೆ ಈಗ ಪ್ರಾಕ್ಟೀಸ್ ಮಾಡೋದಕ್ಕೆ ಎಂ ಚಿನ್ನಸ್ವಾಮಿ ಅಂಗಳಕ್ಕೆ ಅಲ್ಜಾರಿ ಜೋಸೆಫ್ ಅವರು ಬಂದಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಇದೇ ಮಾರ್ಚ್ ಹತ್ತೊಂಬತ್ತರಿಂದ R C B unboxing event ಕೂಡ ಇದೆ. ಹೀಗಾಗಿ ಇವರು ಕೂಡ ಅಲ್ಲಿ ಭಾಗವಹಿಸ್ತಿದ್ದಾರೆ. ಬಟ್ ಈಗ ಪ್ರಾಕ್ಟೀಸ್ ಮಾಡೋದಕ್ಕೆ ಎಂ ಚಿನ್ನಸ್ವಾಮಿ ಅಂಗಳಕ್ಕೆ ಇಂದು ಜೋಸೆಫ್ ಬಂದಿದ್ದಾರೆ. ಬಟ್ ಇವರೇನಪ್ಪ ಅಂದರೆ ಫಾಸ್ಟ್ ಬೌಲರ್. ಹೀಗಾಗಿ ಆರ್ ಸಿ ಬಿ ತಂಡದ ಕೊರತೆ ಇರೋದು ಈಗ ಬಾಲಿಂಗ್ನಲ್ಲಿ. ಹೀಗಾಗಿ ಆಲ್ರೆಡಿ ನಮ್ಮ ತಂಡದಲ್ಲಿ ಈಗ Vyshyak vijay kumar ಆಗಿರ್ಬೋದು, Mohammada Shiraj, ಇನ್ನು Akash deep ಅಂತ ಸ್ಟಾರ್ ಆಟಗಾರರಿದ್ದಾರೆ. ಬಟ್ ಅವರ ಜೊತೆಗೆ ಇವರು ಕೂಡ ಈಗ ಮೇನ್ ಬೌಲರ್ ಆಗಿ ತಂಡದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದಾಗಿತ್ತು ಬಿಡು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಅಲ್ಜಾರಿ ಜೋಸೆಫ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.